ಬರ್ತಿದೆ. ಆದ ಗಾಯ, ಮನಸ್ಸಿನಲ್ಲಿ ಆದ ಗಾಯ. ನನಗೆ ಹಬ್ಬ ಅಥವಾ ವಾರ ಪೂಜೆ ಮಾಡಬೇಕಾದ್ರೆ ನನಗೆ ಕಟ್ಟಿರೋ ಹೂ ತಂದು ಪೂಜೆ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನೇ ಕಟ್ಟಬೇಕು, ನಾನೇ ಪೂಜೆಗೆ ರೆಡಿ ಮಾಡ್ಕೋಬೇಕು, ಹಾಗಿದ್ರೇ ಸಮಾಧಾನ. ಸೊ ಹಾಗಾಗಿ ಇಲ್ಲಿ ನಾನೇ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ ನಾಳೆ ಹಬ್ಬ ಇರೋದ್ರಿಂದ. ಈ ವಿಡಿಯೋನ ನಾನು ಯಾವತ್ತು ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ. ನಾಳೆ ಹಬ್ಬ ಎಲ್ಲ ಮುಗಿಸ್ಕೊಂಡು ನನ್ನ ಫ್ರೆಂಡ್ ಮನೇಲಿ ಹಬ್ಬ ಇದೆ, ಅಲ್ಲಿಗೆ ಹೋಗಬೇಕು. ಅವ್ರು ಸ್ವಲ್ಪ ಇದು ಗ್ರ್ಯಾಂಡಾಗಿ ಮಾಡ್ತಾರೆ, ಹಾಗಾಗಿ ಇನ್ವೈಟ್ ಮಾಡಿದ್ದಾರೆ. ನಾವು ನಾಳೆ 3 ಜನ ಹೋಗ್ತೀವಿ. ಸೊ ಹಾಗಾಗಿ ಇವತ್ತಿಂದನೇ ಇವಾಗಲೇ ಹೂವು ಎಲ್ಲ ಕಟ್ಟಿ ರೆಡಿ ಮಾಡಿಕೊಂಡು ಬೆಳಗ್ಗೆ ನಮ್ಮ ಮನೆಯಲ್ಲೇ ಊಟ, ಇಲ್ಲೇ ಊಟ ಮಾಡಿಕೊಂಡು ಆಮೇಲೆ ನನ್ನ ಫ್ರೆಂಡ್ ಮನೆಗೆ ಹಬ್ಬಕ್ಕೆ ಹೋಗೋದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ನಿಮಗೂ ಇದೇ ಥರ ಹೂವು ಕಟ್ಟೋಕ್ಕೆಲ್ಲ ಇಷ್ಟ ಇದ್ದರೆ ಕಮೆಂಟ್ ಮಾಡಿ, ಯಾರ್ಯಾರಿಗೆ ಇಷ್ಟ. ಆ್ಯಕ್ಚುಲಿ ಇವತ್ತು ಬೇರೆ ಕೆಲಸ ಇತ್ತು, ಸ್ವಲ್ಪ ಹಾಸ್ಪಿಟಲ್ ಕೆಲಸ ಬೇರೆ ಇದ್ದಿದ್ದ ಕಾರಣ ಹೋಗೋಕ್ಕಾಗಲಿಲ್ಲ, ಅದನ್ನು ಮುಗಿಸ್ಕೋಬೇಕಿತ್ತು. ಬಟ್ ಇನ್ನೂ ಟೈಮ್ ಇದೆ 18ನೇ ತಾರೀಕುವರೆಗೂ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ಬೋದು ಅಂದ್ಕೊಂಡಿದ್ದೀನಿ. ಇನ್ನೂ ಒಂದು 10 ಡೇಸ್ ಟೈಮ್ ಇದೆ, ಅಷ್ಟರೊಳಗಡೆ ಏನಾದರೂ ಮಾಡೋಣ ಅಂತ. ಬಟ್ ನೀವೂ ಮನೇಲಿ ಪೂಜೆ ಮಾಡಬೇಕಲ್ವ, ಆ ಥರ ಇದ್ದಾಗ ನೀವೇ ಹೂವು ಎಲ್ಲ ರೆಡಿ ಮಾಡಿಕೊಂಡು ಹೂವು ಎಲ್ಲ ನೀವೇ ಕಟ್ಕೊಂಡು ಪೂಜೆ ಮಾಡಿ, ಆವಾಗ ಸಿಗೋ ಅಂಥ ಮನಸ್ಸಿಗೆ ಸಮಾಧಾನ ನೀವು ಯಾರೋ ಕಟ್ಟಿದ್ದು ಹೂ ತಗೊಂಡು ಬಂದು ಪೂಜೆ ಮಾಡಿದಾಗ ಸಿಗಲ್ಲ. ಬಟ್ ನಾನು ದೇವರನ್ನ ವಿಷಯದಲ್ಲಿ ಸ್ವಲ್ಪ ಪರ್ಟಿಕ್ಯುಲರು, ನಾನೇ ಮಾಡಬೇಕೆಲ್ಲದನ್ನು ಅನ್ನೋದು.
ನಾನು ನಿಮ್ಮ ಹತ್ರ ವೀಡಿಯೋ ಮಾಡ್ಕೊಂಡು ಸ್ಟಾರ್ಟಿಂಗೆ ಕಟ್ಟೋದನ್ನು ಸ್ವಲ್ಪ ಇದು ಮಾಡಿಬಿಟ್ಟೆ. ಲಾಸ್ಟಲ್ಲಿ ನಿಮಗೆ ಹೇಗೆ ಬಂದಿದೆ ಅನ್ನೋದನ್ನು ನಾನು ತೋರಿಸ್ತೀನಿ. ಬಟ್ ಇವಾಗ ವಿಡಿಯೋ ಲೆಂತಿ ಆಗಿಬಿಡುತ್ತೆ. ಸೊ ಹಾಗಾಗಿ ಕಟ್ಟಾದ್ಮೇಲೆ ನೋಡಿ ಈ ಥರ ಬಂದಿದೆ.
ನಾನು ಅಂದರೆ ನನಗೆ ಡೈಲಿ ಏನಾದರೂ ಒಂದು ಬರೀಬೇಕು, ಆ ಥರದ್ದು ಒಂದು ಅಭ್ಯಾಸ ಇದೆ. ಹಾಗಾಗಿ ಇದನ್ನು <clears throat> ಬರ್ತಿದ್ದೆ. ಆದ ಗಾಯ, ಮನಸ್ಸಿನಲ್ಲಿ ಆದ ಗಾಯ, ಮನಸ್ಸಿನಲ್ಲಿ ರಾಗ ಯಾಕೋ ಮರೆಯಲಾಗದ ಮಾಯ, ಏಕೆ ಈ ಜೀವ ಯಾರು ಬರೆದರು ದೇವ, ಪ್ರೀತಿ ಮಾಡುವ ಜೀವ ಬಿಟ್ಟು ಹೋಯಿತೆ ದೂರ, ಏಕೆ ಈ ಜೀವ ಯಾರು ಬರೆದರು ದೇವ, ಹಣೆ ಬರಹಕ್ಕೆ ಹೊಣೆ ಯಾರಿಲ್ಲ, ಜೀವಕ್ಕಿಲ್ಲಿ ಬೆಲೆಯೇ ಇಲ್ಲ, ಯಾರಿಗೆ ಯಾರೂ ಆಗೋದಿಲ್ಲ, ನಮಗೆ ನಾವೇ ಇಲ್ಲಿ ಎಲ್ಲ, ಮನಸ್ಸಿಗಾದ ಗಾಯ ಮರೆಯಲಾಗದ ಮಾಯ. ಹೇಗಿತ್ತು ಅಂತ ನೀವು ಹಾಗೆ ಕಮೆಂಟ್ ಮಾಡಿ. ಇವಾಗ ಸಮ್ಮರ್ ಅಲ್ವಾ, ಬಿಸಿಲು ಬೇರೆ, ಸೊ ಹಾಗಾಗಿ ಸ್ವಲ್ಪ ಸರಿಯಾಗಿ ಇದು ಕೇಳಿಸಲ್ಲ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟಾಗುತ್ತೆ ಅಷ್ಟು ನಾನು ಟ್ರೈ ಮಾಡಿದ್ದೀನಿ. ನನಗೆ ಡೈಲಿ ಈ ಥರದ್ದು ಏನಾದರೂ ಒಂದು ಡೈರಿ ಬರಿಬೇಕನ್ನೋ ಅಭ್ಯಾಸ ಇದು ಮುಂಚೆಯಿಂದನೂ ಇದೆ ನನಗೆ, ಹಾಗಾಗಿ ಬರಿತಾ ಇರ್ತೀನಿ. ಸುಮಾರು ಬರ್ತೀನಿ ನಂಗೆ ಅನಿಸಿದ್ದು.
ನೋಡ್ಬೋದು, ನನಗೆ ಅನಿಸಿದ್ದೆಲ್ಲದನ್ನು ನಾನು ಬರೀತಾ ಇರ್ತೀನಿ. ಸೊ ಏನೋ ಒಂಥರ ಖುಷಿ ನನಗೆ ಬರೆಯೋದಕ್ಕೆ. ಹಾಗಾಗಿ ನಾನು ಡೈಲಿ ನನಗೆ ಅನಿಸಿದ್ದನ್ನು ನಾನು ಡೈರಿಲಿ ಬರೀತಾ ಹೋಗ್ತೀನಿ. ಅದು ಒಂಥರ ನನಗೆ ಸಮಾಧಾನ ಕೊಡುತ್ತೆ. ನಿಮಗೂ ಈ ಥರದ್ದು ಒಂದು ಅಭ್ಯಾಸ ಇದೆ ಅಂತ ಅನ್ಕೋತೀನಿ. ಇವಾಗ ನೆಕ್ಸ್ಟು ಇದೆಲ್ಲ ಆಯಿತು. ಇದೆಲ್ಲ ಆದಮೇಲೆ, ಡೈರಿ ಎಲ್ಲ ಬರೆದಾದ್ಮೇಲೆ ನಾನು ಇದ್ರ ಬಗ್ಗೆ ಹೇಳಬೇಕು. 11/11ದು manifestation ಮಾಡ್ತೀನಿ ನಾನು. ಸುಮಾರು ಒಂದು 2 ಇಯರ್ಸಿಂದ ನಾನು ಮಾಡ್ಕೊಂಡು ಬರ್ತಾಯಿದ್ದೀನಿ. ಇವಾಗಲೂ ಕೂಡ ನಾನು ಅದು ಮಾಡ್ತಾಯಿದ್ದೀನಿ. ನೀವು ಟೈಮ್ ನೋಡ್ತಿರ್ಬೋದು, ಇನ್ನು 2 ಮಿನಿಟ್ಸ್ ಇದೆ. ಅಷ್ಟರೊಳಗಡೆ ಇದು ಡೈರಿ ಬರೆಯೋದಿದೆ ಅಲ್ವಾ, ಸೊ ಹಾಗಾಗಿ ನಾನು ಅದನ್ನು ಇದು ಮಾಡೋಣ ಅಂತ. ಜೊತೆಗೆ ನಾನು ಇದರಲ್ಲೇ ಡೈರಿ ಬರಿತೀನಿ, ಅದು ಹಾಗೆಯೇ ಇದರಲ್ಲೇ ನಾನು 11/11 manifestation ಮಾಡ್ತೀನಿ. ವರ್ಕ್ ಆಗಿದೆ, ಕೆಲವೊಂದು ಲೇಟಾಗಿ ಆಗಿರ್ಬೋದು, ಬಟ್ ವರ್ಕ್ ಆಗಿದೆ ನನಗೆ. ಹಾಗಾಗಿ ನಾನು ಅದನ್ನು ನಂಬ್ತೀನಿ, manifestation ಅನ್ನೋದನ್ನು ನಾನು ನಂಬ್ತೀನಿ. ನಾವು ಮನಸ್ಸಲ್ಲಿ ಏನು ಅನ್ಕೋತೀವಿ ಅದಾಗುತ್ತೆ ಅನ್ನೋದು ಒಂದು ಕಡೆ, ಬಟ್ ಅದು ಲೇಟ್ ಆಯಿತು ಅಂದರೆ ಅದಕ್ಕೊಂದು ರೀಸನ್ ಇರುತ್ತೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಇವಾಗ 11/11 manifestation ಮಾಡಿದ ತಕ್ಷಣವೇ ಸ್ವಲ್ಪ ನನಗೆ ಇದಿದೆ ಏನು, ಮಲೆಗಳಲ್ಲಿ ಮದುಮಗಳು ತುಂಬ ದಿನ ಆಗಿತ್ತು ಓದಿ, ಸುಮಾರು ವರ್ಷನೇ ಆಗಿದೆ. ಯಾಕೋ ಮತ್ತೆ ಅದನ್ನು ಓದಬೇಕಂತ ಅನ್ನಿಸ್ತಿದೆ. ಮಧ್ಯಾಹ್ನ ನಾನು ಸ್ವಲ್ಪ ಓದಿದ್ದೆ, ಇವಾಗ ಸ್ವಲ್ಪ ಟೈಮ್ ಇದೆ ಓದೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಪೂಜೆದೆಲ್ಲ ಮುಗಿಸ್ಕೊಂಡೆ, ಹೂವು ಎಲ್ಲ ಕಟ್ಟೋದಿತ್ತು, ಅದಾಯಿತು. ಹಾಗಾಗಿ ಇದನ್ನು ಅಷ್ಟರೊಳಗಡೆ ಮುಗಿಸ್ಕೊಳ್ಳೋಣ ಅಂತ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಟ್ಲೀಸ್ಟು ಬೇರೆಯವ್ರಿಗೆ ಯೂಸ್ಫುಲ್ ಆಗುತ್ತೆ, ನಿಮ್ಗಳಿಗೂ ಯೂಸ್ಫುಲ್ ಆಗುತ್ತೆ ಅಂತ. ಸೊ ನೋಡೋಣ ನೆಕ್ಸ್ಟ್. ಈಗ 11:11 ಟೈಮ್ ಆಗಿದೆ. ನಾನು ಅದು manifestation ಮಾಡಿ ಆದಮೇಲೆ ಡೈರಿಲಿಯೂ ನಾನು ಅದನ್ನು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಸೊ ಇವಾಗ ನಂದು manifestation ಮಾಡಿದ್ದು ಆಯಿತು, ಡೈರಿ ಬರೆದಿದ್ದು ಆಯಿತು. ಇವಾಗ ನಾನು ಮಲೆಗಳಲ್ಲಿ ಮದುಮಗಳು ಎಲ್ಲಿಗೆ ಸ್ಟಾಪ್ ಮಾಡಿದ್ದೆ ಅದನ್ನು ಓದ್ಬಿಟ್ಟು ಬೆಳಗ್ಗೆ ಬೇಗ ಎದ್ದು ಹಬ್ಬದ ತಯಾರಿ ಮಾಡ್ಕೊಳ್ಳೋಣ. ಸೊ ನೋಡೋಣ, ಅಲ್ಲಿವರೆಗೂ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಅಟ್ಲೀಸ್ಟ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ. ಹಾಗೆಯೇ ಯಾರ್ಯಾರು manifestation ಮಾಡ್ತಿದ್ದೀರಾ ಅವರು ಕೂಡ ಕಮೆಂಟ್ ಮಾಡಿ ನನಗೆ ತಿಳಿಸಿ ಅಂತ ಹೇಳ್ತಾ, ಸೊ ಫಸ್ಟ್ ಇವಾಗ ನಾನು ಓದೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಓಕೆ, ನಾಳೆ ಸಿಗೋಣ.
Hi, hello, welcome back to my YouTube channel. ಇವತ್ತು ನಾವು ಹಬ್ಬ, ಎಲ್ರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ಬೆಳಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಹಬ್ಬಕ್ಕೆ ಏನೇನು ಮಾಡ್ತೀನಿ, ಎಷ್ಟು ಸಿಂಪಲ್ ಆಗಿರುತ್ತೆ ಅನ್ನೋದನ್ನು ನಾನು ವಿಡಿಯೋ ಮಾಡ್ತೀನಿ. ಸೊ I hope ನಿಮ್ಮದು ಎಲ್ಲರದ್ದು ಚೆನ್ನಾಗಾಗಿರುತ್ತೆ ಅನ್ಕೋತೀನಿ. ಈ ವಿಡಿಯೋ ಹಬ್ಬ ಎಲ್ಲ ಮುಗಿದ ಮೇಲೆ ಅಪ್ಲೋಡ್ ಮಾಡ್ತೀನಿ ಅಂತ ಅನ್ಕೋತೀನಿ. ಸೊ ಬನ್ನಿ. ಇಲ್ಲಿ ನಾನು ರಾತ್ರಿಯೇ ಕ್ಯಾರೆಟು ಮತ್ತು ಬೀನ್ಸ್ ಎಲ್ಲ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಬೆಳಿಗ್ಗೆ ಬೇಗ ಎದ್ಮೇಲೆ ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಬೆಳಿಗ್ಗೆ ತುಂಬ ಕೆಲಸ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ರಾತ್ರಿಯೇ ಕಟ್ ಮಾಡಿ ಇಟ್ಟಿದ್ದೆ. ಇಲ್ಲಿ ಅದನ್ನು ಬೇಯಿಸ್ಕೋಬೇಕು. ಒಂದು ವಿಷಲ್ ಸಾಕನ್ಸುತ್ತೆ. ಇಲ್ಲ ಹಾಗೆಯೇ ನೀವು ಒಗ್ಗರಣೆಲೇ ಬೇಯಿಸ್ಕೋಬೋದು, ಬಟ್ ನನಗೆ ಸ್ವಲ್ಪ ಈ ಥರ ಬೇಯಿಸ್ಕೊಂಡು ಮಾಡ್ಕೊಡೋದ್ರಿಂದ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಮದುವೆ ಸ್ಟೈಲ್, ಮದುವೆಯಲ್ಲೆಲ್ಲ ಹಾಕ್ತಾರಲ್ವ, ಅದೇ ಥರ ಇರುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ಕೋತೀನಿ, ತುಂಬ ಚೆನ್ನಾಗಿರುತ್ತೆ. ಬೇರೆಯವ್ರು ಇದಕ್ಕೆ ಕಡಲೆಬೇಳೆ ಎಲ್ಲದನ್ನು ಹಾಕಿ ಮಾಡ್ಕೋತಾರೆ, ಬಟ್ ನನಗೆ ಕಡಲೆಬೇಳೆ ಇಷ್ಟ ಆಗೋದಿಲ್ಲ ಮಧ್ಯೆ ಸಿಗೋದು. ಹಾಗಾಗಿ ನಾನು ಇಲ್ಲಿ ಕಡಲೆಬೇಳೆ ಆ ಥರದ್ದೇನು ಯೂಸ್ ಮಾಡಲ್ಲ. ಜೊತೆಗೆ ನಾನು ಒಗ್ಗರಣೆದೆಲ್ಲ ಆಮೇಲೆ ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ನಾನು ಹೆಸರುಬೇಳೆ ಪಾಯಸ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಹೆಸರುಬೇಳೆನ ನಾನು ಸ್ವಲ್ಪ ಹುರ್ಕೋತಿದ್ದೀನಿ. ಹುರ್ಕೊಂಡ್ರೆ ಟೇಸ್ಟು ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇಲ್ಲಿ ಹೆಸರುಬೇಳೆನ ಹುರ್ಕೋತಿದ್ದೀನಿ. ಯಾಕೆಂದರೆ ಇವಾಗ ಸಮ್ಮರ್ ಆಗಿರೋದ್ರಿಂದ ನಮ್ಮ ಬಾಡಿ ತುಂಬ ಹೀಟ್ ಆಗುತ್ತೆ, ಆಮೇಲೆ ಅಷ್ಟು ಚೆನ್ನಾಗಿರಲ್ಲ. ಹೆಸರುಬೇಳೆ ತಂಪಾಗಿರೋದ್ರಿಂದ ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದು ಅಂತ ನಾನು ಇಲ್ಲಿ ಹೆಸರುಬೇಳೆ ಪಾಯಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಬ್ಬಟ್ಟೆಲ್ಲ ಮಾಡಲ್ಲ, ಯಾಕೆಂದರೆ ಈ ಸಲ ಊರಿಗೆ ಹೋಗದೆ ಇರೋ ಕಾರಣ ನಾನೇ ಇಲ್ಲಿ ಪಾಯಸ ಮಾಡಿಕೊಂಡು ಒಂದು ಪಲ್ಯ ಅನ್ನ ಸಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಹಬ್ಬಕ್ಕೆ ನನ್ನ ಫ್ರೆಂಡ್ ಮನೆಗೆ ಹೋಗ್ತಿದ್ದೀನಿ. ಹಾಗಾಗಿ ನಾನು ಇಲ್ಲಿ ಸಿಂಪಲ್ಲಾಗಿ ಇದು ಮಾಡ್ಕೋತಿದ್ದೀನಿ. ಅಲ್ಲೇ ಊಟ ಮಾಡ್ಕೊಂಡು ಬರಬೇಕು, ಅವರು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗಾಗಿ ಇಲ್ಲಿ ಒಗ್ಗರಣೆಗೆ ನಾನು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, 2 ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಕಾಯಿ ತುರಿನ ನಾನು ಇಲ್ಲಿ ತುರ್ಕೊಂಡು ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಹಾಕಿ ಅದಕ್ಕೆ ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅದು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಬೇಕಿದ್ರೆ ನಿಮಗೆ ಇಷ್ಟ ಇದ್ದರೆ ಬೇಕಿದ್ರೆ ಕಡಲೆಬೇಳೆ ಹಾಕ್ಕೋಬೋದು, ಕೆಲವರು ಜೀರಿಗೆ ಹಾಕೋತಾರೆ, ಇಲ್ಲಾಂದರೆ ಜೀರಿಗೆ ಪುಡಿ ಹಾಕೋತಾರೆ. ಬಟ್ ನನಗೆ ಅದೆಲ್ಲ ಇಷ್ಟ ಆಗಲ್ಲ. ಈ ಥರ ನನಗೆ ಸಿಂಪಲ್ ಪಲ್ಯನೇ ಇಷ್ಟ ಆಗೋದು. ಹಾಗಾಗಿ ನಾನು ಬರೀ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ತೆಂಗಿನಕಾಯಿ ಜೊತೆಗೆ ಅದಕ್ಕೆ ಕೊತ್ತಂಬರಿ ಹಾಕ್ತೀನಿ ಲಾಸ್ಟಲ್ಲಿ. ಅಷ್ಟು ಬಿಟ್ಟರೆ ನಾನು ಬೇರೆ ಏನೂ ಜಾಸ್ತಿ ಹಾಕಲ್ಲ. ನನಗೆ ಅದು ಆ ಥರ ಎಲ್ಲ ಇಷ್ಟ ಆಗಲ್ಲ. ನನಗೆ ಸಿಂಪಲ್ಲಾಗಿರೋದೇ ಇಷ್ಟ. ಹಾಗಾಗಿ ನನಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋತಿದ್ದೀನಿ. ಬೇಕಿದ್ದರೆ ನೀವು ಮನೇಲಿ ಟ್ರೈ ಮಾಡಿ, ನೆಕ್ಸ್ಟ್ ಟೈಮ್ ನೀವು ಇದೇ ಥರ ಮಾಡ್ಕೋತೀರ, ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇದನ್ನೇ ಫಾಲೋ ಮಾಡ್ತೀನಿ. ನಂತರ ನಾನು ಪಾಯಸಕ್ಕೂ ರೆಡಿ ಮಾಡ್ಕೋಬೇಕಿತ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ನಾನು ಕಾಯಿನ ತುರ್ಕೊಂಡೆ. ಅದ್ರ ಜೊತೆಗೆ ಸ್ವಲ್ಪ ಗೋಡಂಬಿನ ಹಾಕ್ಕೊಂಡು ನಾನು ಮಿಕ್ಸರ್ ಮಾಡ್ಕೊಳ್ಳೋಣ ಅಂತ ಅದಕ್ಕೂ ನಾನು ರೆಡಿ ಮಾಡಿಕೊಂಡೆ. ಮತ್ತು ಏನು ಬೇವಿನ ಸೊಪ್ಪು ಮತ್ತು ಮಾವಿನ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದೆ. ಬೇವಿನ ಹೂವನ್ನೆಲ್ಲ ನಾನು ಬಿಡಿಸಿ ಒಂದು ಕಡೆ ಇಟ್ಕೊಂಡೆ. ಯಾಕೆಂದರೆ ಬೇವು ಬೆಲ್ಲ ನಾನು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ. ಯಾಕೆಂದರೆ ಬೇವು ಬೆಲ್ಲ ತಿನ್ನಲೇಬೇಕಲ್ವ, ಕಹಿ ಇದ್ದ ಕಡೆ ಸಿಹಿನೂ ಇರಬೇಕಲ್ವ, ಅದೇ ಥರ ಬೇವು ಬೆಲ್ಲ ತಿನ್ನಬೇಕು ಅಂತ. ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಅದು ದೇವ್ರದ್ದು ಏನು ಐಟಮ್ ಇತ್ತು ಅದನ್ನೆಲ್ಲ ವಾಶ್ ಮಾಡಿಕೊಂಡು ನಾನು ಪೂಜೆಗೆ ರೆಡಿ ಮಾಡಿಕೊಂಡೆ. ನಂತರ ಆಲ್ರೆಡಿ ಟೈಮ್ ಆಗೇ ಹೋಗಿತ್ತು. ಅಷ್ಟರೊಳಗಡೆ ನನ್ನ ಫ್ರೆಂಡು ಕಾಲ್ ಮಾಡಿದರು, ಬರ್ತಿದ್ದೀವಿ, ನೀನು ರೆಡಿನಾ, ನಾವು ರೆಡಿಯಾಗಿ ಬರ್ತಿದ್ದೀವಿ ಅಂತ ಅಂತ ಹೇಳಿದ್ರು. ಅಷ್ಟರೊಳಗಡೆ ನಾನು ಎಲ್ಲದೂ ರೆಡಿ ಮಾಡ್ಕೋಬೇಕಾಗಿದ್ದ ಕಾರಣ ಅವರೂ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದೆ. ಹಾಗಾಗಿ ಸ್ವಲ್ಪ ಅಡುಗೆ ಅರಿಬಿರಿಲಿ ಮಾಡಬೇಕಾಯಿತು. ಪೂಜೆನೂ ಅಷ್ಟೇ, ಅವ್ರು ಬರೋ ಅಷ್ಟರೊಳಗಡೆ ನನಗೆ ಪೂಜೆ ಮಾಡೋಕ್ಕಾಗಲಿಲ್ಲ. ಅವ್ರು ಬಂದಮೇಲೆ ನಾನು ಪೂಜೆ ಮಾಡಿ ಹೊರಡಬೇಕಾಯ್ತು. ಅಷ್ಟೊಂದು ಆದರೂ ನಾನು ಬೇಗನೆ ಎದ್ದಿದ್ದೆ ಹಬ್ಬ ಅಂತ, ಬಟ್ ಆಗಲಿಲ್ಲ. ಒಂದು ಕಡೆ ನಾನು ರೈಸಿಗೆ ಇಟ್ಕೊಂಡಿದ್ದೆ, ಹಾಗೆಯೇ ಸ್ವಲ್ಪ ಬೇಳೆ ಸಾಂಬಾರು ತಿಳಿ ಸಾರು ಥರ ಮಾಡ್ಕೊಳ್ಳೋಣ ಅಂತ ಬೇಳೆನೂ ಇದು ಮಾಡಿಕೊಂಡೆ. ಹಾಗೆಯೇ ಈ ಕಡೆ ಒಂದು ಕಡೆ ನಾನು ಹೆಸರು ಬೇಳೆನ 2ರಿಂದ 3 ವಿಷಲ್ ಹೊಡೆಸ್ಕೊಂಡೆ. ಅಷ್ಟರೊಳಗಡೆ ನಾನು ಈ ಕಡೆ ಏನು ಕಾಯೆಲ್ಲ ಪಾಯಸಕ್ಕೆ ತುರಿದಿಟ್ಕೊಂಡಿದ್ದೆ ನೋಡಿ, ಅದ್ರ ಜೊತೆಗೆ ಸ್ವಲ್ಪ ಒಂದು ಇಡಿಯಷ್ಟು ಗೋಡಂಬಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಎಲ್ಲದು ರೆಡಿ ಮಾಡಿಕೊಂಡೆ. ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲ ಮತ್ತು 2ರಿಂದ 3 ಲವಂಗ ಹಾಕಿ ಇಲ್ಲಿ ನಾನು ಪಾಕನೂ ಇದು ಮಾಡ್ಕೊತಿದ್ದೀನಿ. ಯಾಕೆಂದರೆ ಬೆಲ್ಲದಲ್ಲಿ ಕಸ ಎಲ್ಲ ಇರುತ್ತಲ್ವ, ಸೊ ಹಾಗಾಗಿ ನಾನು ಒಂದು ಕಡೆ ಪಾಕನೂ ರೆಡಿ ಮಾಡಿಕೊಂಡೆ. ಫೈನಲಿ ಇವಾಗ 2ರಿಂದ 3 ವಿಷಲ್ ಕೂಗ್ಸಿದ್ದೀನಿ. ಇದಕ್ಕೆ ಏನು ಪಾಕ ತಕ್ಕೊಂಡಿದ್ದೆ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದ್ಮೇಲೆ ಅದನ್ನು ಸೋಸಿದ್ದೀನಿ, ಕಲ್ಲು ಆ ಥರದ್ದು ಏನಾದರೂ ಇದ್ದರೆ ಅಂತ. ಇದು ಚೆನ್ನಾಗಿ ಒಂದು ಕುದಿ ಬಂದಮೇಲೆ ಇದಕ್ಕೆ ನಾನು ಏನು ಗೋಡಂಬಿ ಮತ್ತು ಕಾಯಿದು ಏನು ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಏಲಕ್ಕಿ ಎಲ್ಲ ಹಾಕ್ಕೊಂಡು ಅದನ್ನು ಇದಕ್ಕೆ ಮಿಕ್ಸ್ ಮಾಡಿದ್ರೆ ಆಯಿತು, ಪಾಯಸ ಎಲ್ಲ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ನೀವು ಮನೇಲಿ ಟ್ರೈ ಮಾಡಿ. ಪಾಯಸ ಎಲ್ಲ ಆಯಿತು, ಒಂದು ಕಡೆ ಎಲ್ಲ ತೆಗೆದಿಟ್ಟೆ, ಎಲ್ಲದೂ ರೆಡಿ ಆಯಿತು. ಫೈನಲಿ ನಮ್ಮ ಫ್ರೆಂಡ್ಸು ಬಂದರು. ಅಷ್ಟರೊಳಗಡೆ ನಾನು ಎಲ್ಲ ರೆಡಿಯಾಗಿ ಪೂಜೆಗೆ ರೆಡಿ ಮಾಡ್ಕೋತಿದ್ದೆ. ಅವ್ರು ಬಂದ ಮೇಲೇ ನಾನು ಪೂಜೆ ಮಾಡಿದೆ. ಪೂಜೆ ಎಲ್ಲ ಆಯಿತು. ನಂತರ ಊಟ ಮಾಡಿಕೊಂಡು ನಾವು ಕುಣಿಗಲ್ಲಿಗೆ ಹೋಗಬೇಕಿತ್ತು. ಯಾಕೆಂದರೆ ಗೌತಮಿ ಅವ್ರ ಮನೇಲಿ ಹಬ್ಬ ಇದ್ದಿದ್ದ ಕಾರಣ ಅವ್ರ ಮನೆಯಲ್ಲಿ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗಾಗಿ ನಾವು ಗೌತಮಿಯವ್ರ ಮನೆಗೆ ಹಬ್ಬಕ್ಕೆ ಹೋದ್ವಿ. ಮನೇಲಿ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಬೇವು ಬೆಲ್ಲ ಎಲ್ಲ ತಿಂದು ಊಟ ಮಾಡಿಕೊಂಡು ಕೆಲವೊಂದು ಫೋಟೋಸ್ ಎಲ್ಲ ತಗೊಂಡು ನಾವು ಇವಾಗ ನಮ್ಮ ಪ್ರಯಾಣನ ಕುಣಿಗಲ್ ಕಡೆ ಬೆಳೆಸಿದ್ವಿ. ಇದಾಗಿತ್ತು ನನ್ನ ಹಬ್ಬದ vlog. Thanks for watching. See in the next vlog.